ನಮಸ್ತೆ friends, welcome to Ashwini Kanasu Vlog. ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ ಫ್ರೆಂಡ್ಸ್. ಹಾಗೆ ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಒಂದು ಬ್ಲಾಗ್ ಒಂದು ಇವತ್ತಿನ ಬ್ಲಾಗ್ ಏನಪ್ಪ ಅಂದರೆ, ತುಂಬ ಜನ ಕೇಳ್ತಾಯಿದ್ರು, ಸಿಸ್ಟರ್ ನನ್ನ ಬ್ರದರ್ಸ್ ಎಲ್ಲರೂ ಕೇಳ್ತಾಯಿದ್ರು, ಸಿಸ್ಟರ್ ನೀವು ಏನು ವರ್ಕ್ ಮಾಡ್ತೀರಾ, ಯಾರು ಕೇಳೋ ನೀವು ಏನು ವರ್ಕ್ ಮಾಡ್ತೀರಾ, ಏನು ವರ್ಕ್ ಮಾಡ್ತೀರಾ. ನಾನಷ್ಟು ಕಮೆಂಟ್ ಬಾಕ್ಸಲ್ಲಂತೂ ತುಂಬ ಜನ ಅದನ್ನೇ ಕೇಳ್ತಿದ್ರು, ಏನು ಕೆಲಸ ಮಾಡ್ತೀರಾ ನೀವು, ಏನು ವರ್ಕ್ ಮಾಡ್ತಿದ್ದೀರಾ ಅಂತ. ಮತ್ತು ಲೈವಲ್ಲೂ ತುಂಬ ಜನ ಕೇಳ್ತಿದ್ರು, ಏನು ವರ್ಕ್ ಮಾಡ್ತೀರಾ ನೀವು ಅಂತ. ಮತ್ತು ಹಾಗೆ ಇನ್ಸ್ಟಾದಲ್ಲಿ ಬಂದು ಕೆಲವರು ಮೆಸೇಜ್ ಹಾಕಿದರು, ಸಿಸ್ಟರ್ ಡೈಲಿ ವೀಡಿಯೋ ಮಾಡ್ತೀರಾ, ಶಾರ್ಟ್ಸ್ ವೀಡಿಯೋ ಹಾಕ್ತೀರಾ, ಯಾವ ಥರ ಸ್ವಲ್ಪ ಟೈಮ್ಗಳನ್ನ ಕೊಡ್ತೀರಾ ನೀವು ಅನ್ನೋದ್ರು ಒಂದಷ್ಟು ಜನ ಕಮೆಂಟ್ಸ್ ಹಾಕಿದರು. ಆಲ್ಮೋಸ್ಟ್ ಆ ಕಮೆಂಟ್ಸ್ ಎಲ್ಲ ನಾನು ಇಲ್ಲಿ ಇದು ಮಾಡೋಕ್ಕಾಗಲ್ಲ, ಹಾಗಾಗಿ ಒಂದಷ್ಟು ಜನ ಕಮೆಂಟ್ಸ್ಗಳು ಹಾಕಿದರು. ಅವರಿಗೆಲ್ಲ ನಾನು ಏನು ವರ್ಕ್ ಮಾಡ್ತೀನಿ ಅನ್ನೋದನ್ನ ನಾನು ತಿಳಿಸ್ಕೊಡ್ತೀನಿ. ಮತ್ತು ಈಗ ಒಂದು 3-4 ತಿಂಗಳಿಂದ ಸ್ವಲ್ಪ ಅಂದರೆ ನನ್ನ ಆರೋಗ್ಯ ಇದರಿಂದ, ಅಂದರೆ ನನಗೆ ಥೈರಾಯ್ಡ್ ಇರೋ ಕಾರಣ ನನಗೆ ಟ್ಯಾಬ್ಲೆಟ್ ತೊಗೋತು ಅಂದರೆ ತುಂಬಾ ಸುಸ್ತಾಗುತ್ತೆ ಫ್ರೆಂಡ್ಸ್. ಹಂಗಾಗಿ ನಾನು ಸ್ವಲ್ಪ ವರ್ಕ್ ಕಡೆ ಟೈಮ್ ಕೊಡೋಕ್ಕಾಗಿಲ್ಲ. ಮತ್ತು ಹಾಗೆ ಸೀರೆ ಬಿಸ್ನೆಸ್ ಮಾಡ್ತಿದ್ರಿ, ಅದೇನಾಯಿತು ಅಂತ ಹೇಳಿ ಕೇಳ್ತಿದ್ರು. ನನ್ನ ಒಂದು ಅದನ್ನೆಲ್ಲ ನಾನು ಈಗ ಹೇಳ್ತೇನೆ ನಿಮಗೆ, ಯಾಕೆ ಸೀರೆ ಬಿಸ್ನೆಸ್ ಮಾಡ್ತಾಯಿಲ್ಲ ಅಂತಲೂ ತುಂಬ ಜನ ಕೇಳಿದ್ರು. ಸ್ವಲ್ಪ ಎಲ್ಲದಕ್ಕೂ ಉತ್ತರ ನಾನು ಇವಾಗ ಕೊಡ್ತೀನಿ. ಫಸ್ಟ್ ನಾನು ಏನು ಕೆಲಸ ಮಾಡ್ತಾಯಿದ್ದೀನಿ ಅನ್ನೋದನ್ನು ನಿಮಗೆ ತಿಳಿಸ್ಕೊಡ್ತೀನಿ.
ಫ್ರೆಂಡ್ಸ್ ನೋಡಿ, ನನ್ನ ಒಂದು ಜಾಬ್ ಇದೇನೆ. ಓಕೆ, ನಾನು ಎಲ್ಲ ಕೇಳ್ತಿದ್ರಿ, ಏನು ವರ್ಕ್ ಮಾಡ್ತೀರಾ, ಏನು ವರ್ಕ್ ಮಾಡ್ತೀರಾ ಅಂತ ಎಲ್ಲ ಕೇಳ್ತಿದ್ರಿ. ಎಲ್ಲರಿಗೂ ಉತ್ತರ ಇಲ್ಲಿದೆ ನೋಡಿ. ನಾನೊಬ್ಬಳು ಟೈಲರು, ಓಕೆನಾ. ನಾನು ಬ್ಲೌಸ್ ಸ್ಟಿಚ್ ಮಾಡ್ತೀನಿ. ಪ್ರತಿದಿನ 2-3 ಬ್ಲೌಸ್ ಆದರೂ ಹೊಲಿತೀನಿ. ಟೈಮ್ ಕೊಟ್ಕೊಂಡು ವರ್ಷಮ್ಮನ ಸ್ಕೂಲಿಗೆ ಕಳಿಸ್ಕೊಂಡು, ಅವಳ ಎಜುಕೇಷನ್ ಕಡೆ ಗಮನ ಕೊಟ್ಕೊಂಡು, ಅವಳದು ಊಟ ತಿಂಡಿ ಎಲ್ಲ ನೋಡಿಕೊಂಡು ಅದ್ರ ಮಧ್ಯದಲ್ಲಿ ಕುತ್ಕೊಂಡು 3 ಬ್ಲೌಸ್ ಹೊಲಿತೀನಿ. ಸಾಧ್ಯ ಆದರೆ 3-4 ಹೊಲಿತೀನಿ. ಅಂದರೆ ಕಟಿಂಗ್ ಮಾಡಿ ಇಟ್ಕೊಂಡು ಪಕ್ಕ ಒಂದು 3 ಬ್ಲೌಸ್ ಆದರೂ ಟೈಮ್ ಕೊಟ್ಟು ಹೊಲಿತೀನಿ. ಒಂದು ಬ್ಲೌಸ್ 1 ಅವರ್ ಸಾಕು ಫ್ರೆಂಡ್ಸ್ ಬ್ಲೌಸ್ ಹೊಲಿಯೋಕ್ಕೆ. ಮತ್ತು ಹಾಗೆ ಫಾಲು, ಜಿಗ್ಸಾಕು, ಹಾಗೆ ಸ್ಯಾರಿ ಕುಚ್ಚಸ್ ಎಲ್ಲ ಹಾಕ್ತೀನಿ. ಇದು ನನ್ನ ಕೆಲಸ. ನಾನಂತೂ ಟೈಮ್ನ ವೇಸ್ಟ್ ಮಾಡೋಕ್ಕೆ ಇಷ್ಟಪಡಲ್ಲ. ಅದ್ರ ಮಧ್ಯದಲ್ಲಿ YT ನಡೆಸ್ತಾ ಇದ್ದೀನಿ. ಮತ್ತು YTಲು ವೀಡಿಯೋ ಮಾಡಿಕೊಂಡು, ಶಾರ್ಟ್ಸ್ ವೀಡಿಯೋ ಮಾಡಿಕೊಂಡು, ಮತ್ತು ಅದ್ರ ಮಧ್ಯದಲ್ಲಿ ನೈಟು ಲೈವ್ ಮಾಡ್ತೀನಿ. ತುಂಬ ಜನ ಕೇಳ್ತಾರೆ ನೈಟ್ ಲೈವ್ ಯಾಕೆ, ಬೆಳಿಗ್ಗೆ ಹೊತ್ತು ಮಾಡಲ್ವಾ ಅಂತ. ಬೆಳಿಗ್ಗೆ ಹೊತ್ತು ಲೈವ್ ಬರಲ್ಲ ಫ್ರೆಂಡ್ಸ್, ಅಪರೂಪ ಬರೋದಷ್ಟೇ. ನನಗೆ ಇಲ್ಲಿ ಕೆಲಸನೇ ಜಾಸ್ತಿ ಇರುತ್ತೆ. ಇದನ್ನು ಮುಗಿಸ್ಕೊಂಡು ಈಗ ಒಂದು 4-5 3 ತಿಂಗಳಿಂದ ಸ್ವಲ್ಪ ಆರೋಗ್ಯ ಹದಗೆಟ್ಟಿರೋದ್ರಿಂದಾಗಿ ಸ್ವಲ್ಪ ಕೆಲಸದ ಕಡೆನೂ ನನಗೆ ಗಮನ ಕೊಡೋಕ್ಕಾಗ್ತಾಯಿಲ್ಲ. ಯಾಕಂದರೆ ನನಗೆ ಥೈರಾಯ್ಡ್ ಇದೆ, ಥೈರಾಯ್ಡಿಂದ ಸ್ವಲ್ಪ ತುಂಬಾ ಕಷ್ಟ ಆಗ್ತೈತೆ. ಮಾತ್ರೆ ನೋಡಿ ಸ್ವಲ್ಪ ಸಣ್ಣ ಆಗಿದೆ, ಮತ್ತೆ ಮುಖ ಎಲ್ಲ ಊದ್ಕೊಳ್ಳೋದು, ಈ ಥರ ಗಾಳಿ ವೆದರ್ ಸ್ವಲ್ಪ ತೊಗೊಂಡು ಸ್ವಲ್ಪ ತಣ್ಣೀರು ಕುಡಿದ್ರೂ ಜಾಸ್ತಿ ಆಗ್ತೈತೆ. ಆ ಥರ ಕೆಲಸಗಳೆಲ್ಲ ಎಲ್ಲ ಕಟ್ ಮಾಡಿ ಕಟ್ ಮಾಡಿ ಇಟ್ಕೊತೀನಿ ಫ್ರೆಂಡ್ಸ್. ನಾನು ಒಂದ್ಸಲಿ ಸ್ಟಾರ್ಟ್ ಮಾಡಿದ್ರೆ ಒಂದು 3-4 ಬ್ಲೌಸ್ಗಳನ್ನ ಕಟ್ ಮಾಡಿ ಇಟ್ಕೊಂಡ್ಬಿಡ್ತೀನಿ. ಕಟ್ ಮಾಡ್ಕೊಂಡು ಒಂದ್ಸಲಿ ಕೂತ್ಕೊಂತು ಅಂತಂದರೆ ವರ್ಷಮ್ಮನ 9 ಗಂಟೆಗೆ ಹೋಗ್ತಾಳೆ ವರ್ಷಮ್ಮ. ಅವಳು ಹೋದ ತಕ್ಷಣ ನಾನು ಮಿಷಿನ್ ಮೇಲೆ ಕೂತ್ಕೊಂಡ್ರೆ ಒಂದು 3-4 ಬ್ಲೌಸ್ ಆದರೂ ಹೊಲಿತೀನಿ.
ಮತ್ತು ಮಧ್ಯಾಹ್ನದ ಅಡುಗೆ ಇದ್ದಿದೆ ಮಾಮೂಲಿ, ಒಬ್ಳಿಗೆ ಏನು ಅಡುಗೆ ಮಾಡ್ಕೊಳ್ಳೋದು ಮಾಡ್ಕೊಳ್ಳೋದು. ಸಂಜೆ ಒಟ್ಟಿಗೆ ಎಲ್ಲ ಬರ್ತಾರೆ, ಒಟ್ಟಿಗೆ ಅಡುಗೆ ಮಾಡ್ತೀನಿ. ಇದು ಫ್ರೆಂಡ್ಸ್ ನನ್ನ ಒಂದು ವರ್ಕು, ಎಲ್ಲ ಕೇಳೋವಂಥದ್ದು. ಇದು ಇದರಲ್ಲಿ ತುಂಬಾ ಲಕ್ಷಾಂತರ ರೂಪಾಯಿ ದುಡ್ದಿದ್ದೀನಿ ಫ್ರೆಂಡ್ಸ್. ನಿಜವಾಗ್ಲೂ ಹೇಳಬೇಕಂದ್ರೆ ನನ್ನ ಕಷ್ಟದ ದಿನಗಳಲ್ಲಿ ನನ್ನ ಜೊತೆಗೆ ನಿಂತಂಥ ದೇವತೆನೇ ಅಂತಲೇ ಹೇಳ್ಬೋದು. ಇದು ಕಷ್ಟದಿಂದಲೇ ನನಗೆ ಏನೂ ಗೊತ್ತಿರ್ತಿದ್ದಿಲ್ಲ, ಹೇಗೆ ಜೀವನ ಮಾಡೋದು ಅನ್ನೋದು ಕುಗ್ಗೋಗ್ಬಿಟ್ಟಿದೆ ಲೈಫಲ್ಲಿ. ಆಗ ನನ್ನ ಜೊತೆಗೆ ನಿಂತಂಥ ದೇವತೆ ತುಂಬಾ ಕಲ್ತುಬಿಟ್ರೆ ಮಾತ್ರ ನಿಜವಾಗ್ಲೂ ಅವ್ರ ಜೀವನ ಪಾವನ ಅಂತಲೇ ಹೇಳ್ಬೋದು. ಎಂತಾದರೂ ಅಷ್ಟೇ, ಒಬ್ಬರ ಕೈ ಕೆಳಗೋಗಿ ಜೀವನ ಮಾಡೋಕ್ಕಿಂತ ಸ್ವಂತ ಒಂದು ಕಸಬಿದ್ರೆ ಖಂಡಿತ ನಮ್ಮ ಜೀವನದಲ್ಲಿ ಒಳ್ಳೆಯದು. ಯಾಕಂದರೆ ಬೇರೆಯವ್ರ ಬ್ಲೌಸ್ ಹೊಲಿಯೋಕ್ಕಾಗದವ್ರು ನಮ್ಮ ಬ್ಲೌಸ್ ಆದರೂ ನಾವು ಹೊಲಿಬೋದಲ್ಲ, ಬೇರೆಯವ್ರ ದುಡ್ಡು ಕೊಟ್ಟಾದರೂ. ಆದರೆ ನೋಡಿ ಎಲ್ಲ ನೋಡ್ಕೊಂಡ್ರಲ್ಲ, ಇದೇ ನನ್ನ ಒಂದು ಜಾಬು, ಓಕೆನಾ? ಎಲ್ಲರೂ ನೋಡ್ಕೊಳ್ಳಿ. ಹಾಗೆ ಇಷ್ಟ ಆದರೆ ವೀಡಿಯೋ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಹಾಗಾಗಿ ಇದು ಒಂದು ಇದ್ರ ರೂಮು. ನಾನು ಇಲ್ಲೇ ಕುತ್ಕೊಂಡು ಬ್ಲೌಸ್ ಸ್ಟಿಚ್ ಮಾಡೋದು, ಓಕೆನಾ? ಇದಕ್ಕೆ ಅಂತ ಒಂದು ರೂಮ್ ಫಿಕ್ಸ್ ಮಾಡ್ಕೊಂಬಿಟ್ಟಿದ್ದೀನಿ. ನನ್ನ ಇದರಲ್ಲಿ ಬಟ್ಟೆ ಹೊಲಿಯೋದು ಮಾತ್ರ ಅಷ್ಟೇ, ಇದರೊಳಗೆ ಇನ್ನೇನಿಲ್ಲ. ಈ ರೂಮಿಗೆ ಬಂದು ಸೇರ್ಕೊಂತ ಅಂದರೆ ಎಷ್ಟು ಸಾಧ್ಯ ಮುಂದ್ಗಡೆ ಬಾಗ್ಲು ಹಾಕ್ಕೊಂಡು ಇಲ್ಲಿ ರೂಮಲ್ಲಿ ಕೂತ್ಕೊಂಡು ಈಚೆ ಕಿಟಕಿ ಓಪನ್ ಮಾಡಿಬಿಟ್ಟು ಯಾರು ಹೋದ್ರು ಯಾರು ಬಂದರೂ ಇಲ್ಲಿ ಕಾಣಿಸ್ತದೆ ಫ್ರೆಂಡ್ಸ್. ಯಾರು ರೋಡಲ್ಲಿ ಯಾರು ಹೋದ್ರೆ ಈ ಕಡೆ ಕಾಣಿಸ್ತದೆ, ಓಕೆನಾ? ಇಲ್ಲಿಂದ ನಾನು ಕೂತ್ಕೊಂಡು ಬಟ್ಟೆಗಳು ಹೊಲಿಯೋಕ್ಕೆ ಸ್ಟಾರ್ಟ್ ಮಾಡ್ತಂದರೆ ಕಿವಿಗೆ ಫೋನ್ ಹಾಕೊಂಡು ನನ್ನ ಪಾಡು ಹೊಲಿತಾ ಕೂತ್ಕೊಂಡ್ಬಿಡ್ತೀನಿ. ಎಲ್ಲರಿಗೂ ಗೊತ್ತಾಯ್ತಲ್ಲ, is tailor, ಓಕೆನಾ? Bye friends. Friends, ಹಾಗೆ ತುಂಬ ಜನ ಕೇಳ್ತಾಯಿದ್ರಿ, ಇನ್ಸ್ಟಾಗ್ರಾಮಲ್ಲಿ ಮೆಸೇಜ್ ಹಾಕಿದರು ನಮ್ಮ YT ಫ್ಯಾಮಿಲಿಯವರೇ. ತುಂಬ ಜನಕ್ಕೆ ರಿಪ್ಲೈ ಕೊಡೋಕ್ಕಾಗಲಿಲ್ಲ ನನಗೆ. ಯಾಕೆ ಸೀರೆ ಬಿಸ್ನೆಸ್ ಇದು ಮಾಡ್ತಾಯಿಲ್ಲ ಅಂತ ತುಂಬ ಜನ ಕೇಳಿದ್ರು. ಫ್ರೆಂಡ್ಸ್, ಮಾಡಿದೆ, ಮಾಡಿದ ತಕ್ಕಾಗೆ ಲಾಭನೂ ಸಿಕ್ತು ನನಗೆ. ನಾನು ಏನು ಬಂಡವಾಳ ಹಾಕಿದ್ದೆ ಅದಕ್ಕೆ ತಕ್ಕಾಗ ಲಾಭ ನಾನು ನೋಡಿದೆ, ಖುಷಿ ಆಯಿತು. ಮತ್ತೆ ಮಾಡೋಣ ಅನ್ನೋಷ್ಟರೊಳಗೆ ಮತ್ತೆ ತುಂಬ ಆರೋಗ್ಯ, ತುಂಬ ತುಂಬಾ ಆರೋಗ್ಯ ಅದು ಕೆಡ್ತಿತ್ತು. ಯಾಕಂದರೆ ಅದಕ್ಕೆ ಆದಂಥ ಒಬ್ಬರು ಪರ್ಸನ್ ಇರಬೇಕು. ನಾನು ಬೆಳಿಗ್ಗೆ ಮಲ್ಕೊಂಬಿಟ್ರೆ ಎದ್ದೇಳಕ್ಕೆ ಆಗ್ತಿದ್ದಿಲ್ಲ ಫ್ರೆಂಡ್ಸ್, ಅಂಥ ಒಂದು ಸನ್ನಿವೇಶಗಳನ್ನ ಎದುರಿಸ್ತಿದ್ದೆ. ಹಂಗಾಗಿ ಸೀರೆ ವ್ಯಾಪಾರಕ್ಕೆ ಸ್ವಲ್ಪ ಬ್ರೇಕ್ ಕೊಟ್ಟಿದ್ದೀನಿ, ಮತ್ತೆ ಸ್ಟಾರ್ಟ್ ಮಾಡ್ತೀನಿ ಅದನ್ನು. ಬಟ್ಟೆನೂ ಹೊಲ್ಕೊಂಡು ಇದನ್ನು ಮಾಡ್ಕೊಂಡು ಎರಡನ್ನೂ ನೀವು ಬ್ಯಾಲೆನ್ಸ್ ತೊಗೊಳ್ಳೋಣ ಅಂದ್ಕೊಂಡಿದ್ದೀನಿ. ಈಗ ಸ್ವಲ್ಪ ಆರೋಗ್ಯದ ಮಟ್ಟಿಗೆ ಚೇತರಿಸ್ಕೊಂಡು ನಾವು ಆರೋಗ್ಯವಾಗಿದ್ದರೆ ಏನು ಬೇಕಾದರೂ ಮಾಡ್ಬೋದು. ದುಡ್ಡು ಇವತ್ತಿಲ್ಲ ನಾಳೆ ಸಂಪಾದನೆ ಮಾಡ್ಬೋದು. ಮೇನ್ ಇಂಪಾರ್ಟೆಂಟ್ ಆಗಿರೋದು ಆರೋಗ್ಯ ಅಲ್ಲ. ಹಾಗಾಗಿ ಸ್ವಲ್ಪ ಇದು ಮಾಡಿದ್ದೀನಿ, ಮತ್ತೆ ಸ್ಟಾರ್ಟ್ ಮಾಡ್ತೀನಿ. ನವರಾತ್ರಿ ಒಟ್ಟಲ್ಲಿ ಈಗ ಸದ್ಯಕ್ಕೆ ಮಾಡಲ್ಲ, ಇದು ಕಳ್ಕೊತೀವಿ. ಕಾರ್ತಿಕೆ ದೀಪಾವಳಿ ಟೈಮಿಗೆ ಮತ್ತೆ ಸ್ಟಾರ್ಟ್ ಮಾಡ್ತೀನಿ.
ಫ್ರೆಂಡ್ಸ್, ನಾನು ಟೈಲರಿಂಗ್ ಮಾಡ್ತೀನಿ, ಎಲ್ಲರಿಗೂ ತಿಳಿತು ಅಂತ ಅನ್ಕೋತೀನಿ. ಮತ್ತೆ ಮತ್ತೆ ಅದೇ ಕ್ವಶನ್ ಕೇಳಬೇಡಿ. ನಾನು ಟೈಲರಿಂಗ್ ಮಾಡೋದು, ಓಕೆನಾ? ಮನೇಲಿ ಎಷ್ಟು ಸಾಧ್ಯನೋ ಅಷ್ಟೇ ಟೈಮ್ ಕೊಟ್ಕೊತೀನಿ, ಮನೆಯವ್ರಿಗೂ ಟೈಮ್ ಕೊಟ್ಕೊಂಡು ಒಟ್ಟಲ್ಲಿ ಮನೆ ಕಡೆ ಜವಾಬ್ದಾರಿಗಳು ತುಂಬಾ ಇದ್ದಾವೆ. ಹಾಗಾಗಿ ಎಲ್ಲನೂ ಬ್ಯಾಲೆನ್ಸ್ ಮಾಡಬೇಕು. ಮೇನ್ ಇಂಪಾರ್ಟೆಂಟು ಮಕ್ಕಳ ಕಡೆ ಕೇರು. ನಮ್ಮ ದುಡಿಮೆ ಇದ್ದೇ ಇರುತ್ತೆ, ಯಾಕಂದರೆ ವಯಸ್ಸಿನ ಮಕ್ಕಳು ತುಂಬಾ ನಾವು ಕೇರ್ಫುಲ್ ಆಗಿರಬೇಕು. ದುಡ್ಡು ಇವತ್ತಿಲ್ಲ ನಾಳೆ ಸಂಪಾದನೆ ಮಾಡ್ಬೋದು. ಮಕ್ಕಳ ಬಗ್ಗೆ ತುಂಬಾ ಕೇರ್ ತೊಗೋಬೇಕು. ಹಾಗಾಗಿ ನಾನು ಸ್ವಲ್ಪ ಕೆಲಸದ ಕಡೆ ಸ್ವಲ್ಪ ರೆಸ್ಟ್ ತೊಗೊಂಡಿದ್ದೀನಿ. ಓಕೆ ಫ್ರೆಂಡ್ಸ್, ಬಾಯ್ ಎಲ್ಲರಿಗೂ, thank you.